ನಮ್ದು ಕಂಪ್ನಿ ಹೆಸರು ವೇದಗಿರಿ ಫಾರ್ಮಾಸ್ಯೂಟಿಕಲ್ ಅಂತೇಳಿ, ಇಲ್ಲೇ hubli ಯಲ್ಲಿ ರೆಡಿ ಆಗೋದು. ಇದು ಅಗದಿ ಯುನಿಕ್ ಪ್ರಾಡಕ್ಟ್ ಇದೆ ಸರ್. 107 ಹರ್ಬ್ಸಿಂದ ಮಾಡಿದಂಥ ಡ್ರಾಪ್ಸ್ ಇದು. ಶೀತ, ಕೆಮ್ಮು, ಕಫ, dust allergy, migraine, headache complete ಕಡಿಮೆ ಆಗುತ್ತೆ ರೀ.
ಏನು ಮಾಡ್ಬೇಕು ತಗೊಂಡು?
ಇದು ಜಸ್ಟ್ ಒಂದು ಡ್ರಾಪ್ ಹಿಂಗೆ ಕೈಯಾಗ ಹಾಕೊಂಡು ಸ್ಮೆಲ್ ತೊಗೊಂಡ್ಬಿಡುತ್ತೆ ರೀ.
ನೀವು ಅದನ್ನು ತೋರಿಸ್ಬೇಕು, ನಮ್ಗಲ್ಲ, ನೀವೇ ತೋರಿಸ ಪ್ರಾಡಕ್ಟ್
ಹಾಂ, ಸ್ಮೆಲ್ ಬೇರೆದವ್ರಿಗೆ ನಾವೇ ತೋರಿಸಿದ್ರೆ. ಹಾಂ ಹಾಂ ಜಸ್ಟ್ ಹಿಂಗೆ ಒಂದು ಹನಿ ಹಾಕ್ಕೊಂಡ್ರೆ ಎರಡು ಕೈ ರಬ್ ಮಾಡಿ ಹಿಂಗೆ ಸ್ಮೆಲ್ ತೊಗೊಂಬಿಟ್ರೆ ಸಾಕು ಸರ್. ಫುಲ್ ರಿಲ್ಯಾಕ್ಸ್ ಆಗ್ತೈತೆ ರೀ, ಮೈಂಡ್ ಫ್ರೆಶ್ ಆಗುತ್ತೆ. ಯುನಿಕ್ ಐಟಮ್ ರೀ. ಜ್ವರ, ಕಫ, ಕೆಮ್ಮು, ನೆಗಡಿ, ನೋ ಕೆಮಿಕಲ್ ಸರ್.
ಏನು ಕೆಮಿಕಲ್ ಗಿಮಿಕಲ್ ಏನಾರ ಐತೆ?
107 herbs ಇರುತ್ತೆ ರೀ ಅದರಲ್ಲಿ. ತುಳಸಿ, ಅಜ್ವಾನ, ಬೇವು ಎಲ್ಲ ಹರ್ಬ್ಸ್ ಇರುತ್ತೆ ರೀ. ಪ್ರತಿಯೊಂದು ಹರ್ಬ್ಸಿಂದ ಮಾಡಿದಂಥ ಡ್ರಾಪ್ಸ್ ರೀ. ಇದು ಮಹಾನಾರಾಯಣ ತೈಲ ಅಂತೇಳಿ, ಇದರಲ್ಲಿ 60 ಹರ್ಬ್ಸ್ ಇರುತ್ತೆ ರೀ. ಜಾಯಿಂಟ್ ಪೇನ್ ಆಯಿಲ್ ರೀ ಇದು. ಮೊಣ್ಕಾಲು ನೋವು, ಬೆನ್ನು, ಸಂದು ನೋವು ನೈಟ್ ಹಚ್ಚಿ ಸ್ವಲ್ಪ ಮಸಾಜ್ ಮಾಡಿ ಬೆಳಗ್ಗೆ ಬಿಸಿನೀರು ಹಾಕೊಂಡ್ಬಿಟ್ರೆ ಸಾಕು. 10-10 ವರ್ಷದ ಹಳೆ ನೋವಿದ್ರೂ ಹೋಗುತ್ತೆ ರೀ. ಇದು ಹಲ್ಲು ನೋವಿಂದ ರೀ.
ಅದೇ ಅಂಗಡಿಯೊಳಗೆ ಸಿಗುತ್ತಾ? ಏನು ಮೆಡಿಕಲ್ ಶಾಪಲ್ಲಿ ಸಿಗುತ್ತಾ? ಏನು ನಿಮ್ಮ ಕಡೆ ತೋಟ?
ಶಾಪ್ನ್ಯಾಗ ಸಿಗಲ್ಲ ಸರ್, ಸ್ಟಾಲ್ಸಲ್ಲೇ ಜಾಸ್ತಿ ಸಿಗೋದು. ಶಾಪಲ್ಲಿ ಸಿಗತ್ತೆ, ಆದರೆ ಇಂಗ್ಲೀಷ್ ಮೆಡಿಸನ್ ಅದು ಮಿಕ್ಸ್ ಮಾಡಿಟ್ಟಿರ್ತಾರೆ, ಅಷ್ಟೊಂದು ಇದು ಇಲ್ಲ, ಕಡಿಮೆ.
ನಿಮ್ದು ಓನ್ಲಿ ಆಯುರ್ವೇದಿಕ್ ಅಷ್ಟೇ?
ಆಯುರ್ವೇದಿಕ್ ಅಷ್ಟೇ ರೀ. ನಮ್ಮದು ಟೋಟಲಿ ಹರ್ಬಲ್ ರೀ, ಎಲ್ಲನೂ ಪ್ರತಿಯೊಂದು ಹರ್ಬಲ್ ರೀ. ಇದು ಹಲ್ಲು ನೋವಿನ ಪೌಡ್ರ್ ಸರ್. ಜಸ್ಟ್ ಒಂದೇ ಒಂದು ಚಿಟಿಕೆ ಒಂದು ವಾಟೆ ನೀರಿಗೆ ಹಾಕಿ ಗಾರ್ಗಲ್ ಮಾಡಿ ಉಗುಳ್ಬಿಡ್ಬೇಕು ರೀ.
ಯಾವ ಎದ್ರಲ್ಲಿ ರೆಡಿ ಮಾಡಿದ್ದು ಮೇಡಮ್?
ಹಲ್ಲು ಇದು ಹರ್ಬ್ಸ್ ರೀ, ಗಿಡಮೂಲಿಕೆ ಎಲ್ಲ ಟೋಟಲಿ ನಮ್ದು ಗಿಡಮೂಲಿಕೆಯಿಂದನೇ ರೆಡಿ ಆಗಿತ್ತು ರೀ.
ಗಿಡ
ಯಾವುದೇ ನೋ ಕೆಮಿಕಲ್ಸ್ ರೀ. ಇದು 2 ದಿವಸದಲ್ಲಿ ಕಡಿಮೆ ಆಗುತ್ತೆ ರೀ. ಹಲ್ಲು ಆಮೇಲೆ ಹಲ್ಲು ಅಳಗಾಡಕತ್ರಿ, ಕ್ಲೀನ್ ಆಗ್ತಾವೆ ರೀ ಹಲ್ಲೆಲ್ಲ. ತುಂಬ ಯುನೀಕ್ ಐಟಮ್ ರೀ. 2 ಡೇಸ್ ಮಾಡಿದ್ರೆ ಸಾಕ್ರಿ. ಇದು 4 ವರ್ಷ ಬರುತ್ತೆ ಸರ್. ಡಾಕ್ಟ್ರ್ ಹತ್ರ ಹೋದರೆ ನೀವು ಒಂದು 500 ರೂಪಾಯಿ ಚೀಟಿ ಮಾಡ್ಲಿಕ್ಕೆ ಬೇಕು, ಒಂದು 10-10 ಸಾವಿರ ರೂಪಾಯಿ ಬಿಲ್ ತೆಗಿಬೇಕು. ಇದು 2-2 ವರ್ಷದ ಮಕ್ಕಳು ಹಿಡಿದು ಪ್ರತಿಯೊಬ್ಬರು ಯೂಸ್ ಮಾಡ್ಬೋದು ರೀ. ಆಮೇಲೆ ಎಲ್ಲಾರ ಕಾಶಿ ಆಗಲಿ ಬೇರೆ ಟೂರ್ ಅಡ್ಡಾಡಿದ್ರು ಕ್ಯಾರಿ ಮಾಡ್ಕೊಂಡು ಹೋಗಕ್ಕೆ ಈಸಿ. ಪೌಡ್ರ್ ಇರುತ್ತೆ, ನೀರಂತೂ ಎಲ್ಲರ ಕಡೆ ಇದ್ದೇ ಇರುತ್ತೆ.
ನೆಕ್ಸ್ಟ್ ಯಾವ ಥರ ಹಲ್ಲು ಗಾರ್ಗಲ್ ಮಾಡೋದು?
ಆರಾಮಾಗಿ ಗಾರ್ಗಲ್ ಮಾಡಿಬಿಡೋದು ಅಷ್ಟೇ ರೀ. ಓನ್ಲಿ ಗಾರ್ಗಲ್, ಹಲ್ಲು ಉಜ್ಜೋದು ಇಲ್ಲರಿ, ಏನೂ ಇಲ್ಲ. ಗಾರ್ಗಲ್ ಮಾಡಿಬಿಟ್ರೆ ಸಾಕು ರೀ. ಯುನೀಕ್ ಐಟಮ್ ಇದಾವೆ ಸರ್ ಎಲ್ಲ. ಇದು ಶುಗರ್ಗೋಸ್ಕರ ಇದೆ ರೀ. ಇದು ಶುಗರ್ಗೋಸ್ಕರ ಶತಾವರಿ, ಅಶ್ವಗಂಧ, ಕರೇಲ, ಜಾಮೂನು ಪ್ರತಿಯೊಂದು ಇರುತ್ತೆ ಸರ್ ಇದರಲ್ಲಿ. ಇದು ಪೌಡ್ರ್ ತೊಗೊಳೋದ್ರಿಂದ ಶುಗರ್ ಕಂಟ್ರೋಲ್ ಆಗುತ್ತೆ, ಟ್ಯಾಬ್ಲೆಟ್ಸ್ ಪ್ರಮಾಣ ಕಡಿಮೆ ಆಗುತ್ತೆ, ಪ್ಲಸ್ ಕೈಕಾಲಾಗ ಶಕ್ತಿ ಬರ್ತದೆ, ನರ ಜಗ್ಗೋದು, ವೀಕ್ನೆಸ್ ಎಲ್ಲ ಹೋಗ್ತದೆ ರೀ. ಆಮೇಲೆ ಕಣ್ಣು, ಕಿಡ್ನಿ ಸೈಡ್ ಎಫೆಕ್ಟ್ಸ್ ಆಗೋದೆಲ್ಲ ಕಡಿಮೆ ಆಗ್ತಾವೆ ರೀ. ಬೇರೆ ತೊಗೊಳೋದ್ರಿಂದ ಸೈಡ್ ಎಫೆಕ್ಟ್ಸ್ ಜಾಸ್ತಿ ಇರುತ್ತೆ ರೀ. ಟ್ಯಾಬ್ಲೆಟ್ಸ್ ಜೊತೆನೇ ಇದನ್ನು ತೊಗೋತಾ ಹೋದರೆ ಟ್ಯಾಬ್ಲೆಟ್ಸ್ ಪ್ರಮಾಣ ಕಂಪ್ಲೀಟ್ಲಿ ಕಡಿಮೆ ಆಗ್ತದೆ. ಇದು ಮಾಡ್ಕೊತ ಹೋದಂಗೆ ಭಾಳ ಚಲೋ ರಿಸಲ್ಟ್ ಬಂದದ ಸರ್.
ಮೆಡಿಕಲಿ ಪ್ರೂವನ್ ಆಯ್ತು.
ಹೌದೌದು ಸರ್, ಎಲ್ಲ ರಿಜಿಸ್ಟರ್ಡ್ ಆಗಿದ್ದಾರೆ. ಡಾಕ್ಟ್ರೇ ತಯಾರು ಮಾಡೋದು ರೀ ಪ್ರತಿಯೊಂದು ಪ್ರಾಡಕ್ಟೂ.
ಯಾವ ಡಾಕ್ಟರ್?
ಶ್ರೀಕಾಂತ್ ಗಲ್ಗಲ್ಲಿ ಅಂತೇಳಿ ಸರ್. ಇಲ್ಲೇ hubli ಯಲ್ಲೇ ತಯಾರಾಗೋದು ರೀ ಇವೆಲ್ಲ ಸರ್, ಬೇರೆ ಕಡೆ.
ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ನಿಮ್ಮದೇ ಇದೆಯಾ?
ಹಾಂ, ಇಲ್ಲೇ ಇದೆ ಸರ್ ಮ್ಯಾನುಫ್ಯಾಕ್ಚರಿಂಗ್.
ಮತ್ತೆ ಯಾವ್ದು ಪ್ರಾಡಕ್ಟ್
ಮತ್ತು ಆ್ಯಸಿಡಿಟಿಗಿದೆ ಸರ್, ಹಲ್ಲು ನೋವಿನ ಪೌಡ್ರ್ ಇದೆ.
ತೋರಿಸಿ, ಪ್ರಾಡಕ್ಟ್ ತೋರಿಸಿ.
ಪ್ಲಸ್ ಇದು ಡೈಲಿ ಹಲ್ಲು ತಿಕ್ಕೊಳಕ್ಕೆ ರೀ ಸರ್. ಇದು ಜಸ್ಟ್ ಗಾರ್ಗಲ್ ಮಾಡೋದ್ರಿ. ಇದು ಡೈಲಿ ಹಲ್ಲು ಪೇಸ್ಟ್ಲಿ ತಿಕ್ಕೊಳ್ಳೋದ್ರಿಂದ ಭಾಳ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತಾವೆ ರೀ. ಪೌಡ್ರ್ ತಿಕ್ಕೊಳ್ಳೋದ್ರಿಂದ ಹಳೆ ಪದ್ಧತಿಯನ್ನು ಏನು ಯೂಸ್ ಮಾಡ್ತೀವಲ್ಲ ರೀ, ಅದರಿಂದನೇ ಹೆಲ್ತ್ ಭಾಳ ಚಲೋ ಇರ್ತದೆ ರೀ. ಪ್ರತಿಯೊಬ್ಬರಿಗೂ ಒಳ್ಳೇದು ರೀ. ಮಕ್ಳಿಗೆ ಹಿಡೋದು, ದೊಡ್ಡೋರ್ಗೆ ಹಿಡೋದು, ಹಲ್ಲು ಲೂಸ್ ಆಗಂಗಿಲ್ಲ ರೀ. ಆಮೇಲೆ ಹಲ್ಲು ನೋವು ಬರಂಗಿಲ್ಲ.
ಶುಗರ್ BP ಬರಲಿಕ್ಕೆ ಕಾರಣನೂ ಪೇಸ್ಟ್ ರೀ. ಈಗ ಎಂಥ ಒಳ್ಳೆ ಪ್ರಾಡಕ್ಟ್ ಆಯುರ್ವೇದಿಕ್ ಪೇಸ್ಟ್ ಅಂದ್ರೂ ಅದು ಆ್ಯಸ್ it is ಸ್ವಲ್ಪ ಕೆಮಿಕಲ್ ಇದ್ದೇ ಇರುತ್ತೆ ರೀ ಅದ್ರೊಳಗಾದ್ರೂ. ಹೀಗಾಗಿ ಈ ಪೌಡ್ರ್ ಯೂಸ್ ಮಾಡೋದ್ರಿಂದ ಭಾಳ ಬೆನಿಫಿಟ್ಸ್ ಅದಾವೆ ರೀ, ತುಂಬಾ ಬೆನಿಫಿಟ್ಸ್ ಇದೆ. ಆಮೇಲೆ ಇದು ಮಿಲಿಯಟ್ಸ್ದು ಜಾಮೂನ್ ಪ್ಯಾಕೆಟ್ ರೀ. ಇದು ನಾವು ಶಾಪ್ನಾಗಿಂದೆಲ್ಲ ಮೈದಾ ಹಿಟ್ಟಿಂದ ಕೊಡ್ತೀವಿ ರೀ ಮಕ್ಕಳಿಗೆ. ಮಿಲಿಯಟ್ಸ್ ಅಂದ್ರೇ ಗೊತ್ತಿಲ್ಲ ರೀ, ಅದು ಏನೋಪ್ಪ ಯಾಕೆ ತಿನ್ಬೇಕು ಅಂತ ನಂಗೆ ಮಾಡ್ತಾರೆ. ಆದರೆ ಈ ರೀತಿ ಎಲ್ಲ ನಾವು ಮಕ್ಕಳಿಗೆ ಹೇಳಿ ಮಾಡಿಕೊಡೋದ್ರಿಂದ ಹೆಲ್ತು ಚಲೋ ಇರ್ತದೆ. ಪ್ಲಸ್ ಅವರು ಮುಂದೆ ಈಗೇನು ಭಾಳ ಜನ ಶುಗರ್ BP ಗುಳಿಗೆಗೆ ಅಡಿಕ್ಟ್ ಆಗ್ಯಾರಲ್ರಿ, ಆ ರೀತಿ ಅಡಿಕ್ಟ್ ಆಗೋದು ತಪ್ತದ. ನಾವು ಹಳೇದು ಆಯುರ್ವೇದಿಕ್ ಪದ್ಧತಿನ ಹೇಳ್ತಾ ಹೋದಂಗೆ ಭಾಳ ಯೂಸ್ಫುಲ್ ಅದ ರೀ. ಇದು ಶಿಕಾಕಾಯಿ ಪೌಡ್ರ್ ರೀ. ಈಗೆಲ್ಲ ಶಾಂಪೂ ಹಾಕ್ತಾರೆ, ಶಾಂಪೂ ಹಾಕೋದ್ರಿಂದ ಹೇರ್ಸ್ ಎಲ್ಲ ಉದುರ್ತಾವು, ವೈಟ್ಸ್ ಆಗ್ತಾವು. ಇದು ಹಾಕೋದ್ರಿಂದ ಹೇರ್ಸ್ ಉದ್ರಂಗಿಲ್ಲ ರೀ, ವೈಟ್ ಹೇರ್ಸ್ ಆಗಂಗಿಲ್ಲ, ಶೈನಿಂಗ್ ಬರ್ತದೆ. ಇವೆಲ್ಲ ಹರ್ಬಲ್ ಪ್ರಾಡಕ್ಟ್ ಮೊದಲಿಂದ ಯೂಸ್ ಮಾಡ್ಕೊತ ಬಂದಿದ್ರಿ. ಇದನ್ನೇ ನಾವು ಕಂಟಿನ್ಯೂ ಮಾಡೋದ್ರಿಂದ ಹೇರ್ಸ್ ಭಾಳ ಚಂದ ಬರ್ತಾವೆ ರೀ. ಇದು ಹೇರ್ ಆಯಿಲ್ ರೀ, ಭೃಂಗ ಮಲಕಾದಿ ಅಂತ ಹೇಳಿ. ಇದು ವೀಕ್ಲಿ ಒಂದು 2 ಟೈಮ್ ಮಸಾಜ್ ಮಾಡಿದ್ರೆ ಸಾಕು ರೀ, ಹೇರ್ಸ್ ಉದುರುದಿಲ್ಲ, ಡ್ಯಾಂಡ್ರಫ್ ಆಗಂಗಿಲ್ಲ ರೀ.
ಇದು ಯಾವ ಪ್ರಾಡಕ್ಟ್ ಮಾಡಿದ್ರಿ ಮೇಡಮ್?
ಇದು ಸೇಮ್ ಸರ್, ಹರ್ಬ್ಸ್ ಇರ್ತಾವ್ರಿ ಎಲ್ಲ. ಕಲ್ಲಂಜಿ ಸೀಡ್ಸ್ ಇರ್ತದೆ ರೀ. ಭೃಂಗ ಮಲ್ಕಾದಿ ಅಂದ್ರೆ ಅದು ಬ್ಲ್ಯಾಕ್ ಆಗೋದ ಒಂದು ಇದು ರೀ, ಗಿಡ ರೀ ಅದು. ಅದರಿಂದ ಕಲ್ಲಂಜಿನೂ ಇರ್ತೈತೆ ರೀ, ಕಲ್ಲಂಜಿ, ಆಮ್ಲ, ಹಾಂ ಪ್ರತಿಯೊಂದು ಇರ್ತೈತೆ ರೀ ಇದ್ರೊಳಗೆ.
ಕಲ್ಲಂಜಿ ಸೀಡ್ಸ್ ಅಂತ ಅದು ಕಪ್ಪು ಜೀರಿಗೆ.
ಇದು ರಿಸಲ್ಟ್ ಭಾಳ ಚಲೋ ಬಂದದ ಸರ್. ನಾವು ಬೆಂಗಳೂರೊಳಗಂತೂ ಹೈಯೆಸ್ಟ್ ಕೊಡ್ತೀವಿ ರೀ. ಬೆಂಗಳೂರು, ಮೈಸೂರು ಎಲ್ಲ ಕೊಟ್ಟಲ್ಲೇ ಎಲ್ಲ ನಾವು ಕಾಂಟ್ಯಾಕ್ಟ್ಸ್ ನಂಬರ್ ಕೊಟ್ಟು ಬಂದಿರ್ತೀವಿ. ರಿಸಲ್ಟ್ ಕಂಟಿನ್ಯೂ ಹೇಳ್ತಾರೆ ರೀ, ಮತ್ತು ರಿಟರ್ನ್ ಕಳಿಸ್ತೀವಿ ರೀ. ಎಲ್ಲ ಕಡೆ ಕಳ್ಸೀವಿ ರೀ, ಹೈದ್ರಾಬಾದ್ ಕಳ್ಸೀವಿ.
ನಿಮ್ಗೆ ಅಂದ್ರೆ ನಿಮ್ಗೆ ಯಾರು ಪ್ರಾಡಕ್ಟ್ ಬೇಕಪ್ಪ ಅಂದ್ರೆ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿ
ಹಾಂ, ಕಾಂಟ್ಯಾಕ್ಟ್ ಮಾಡಿ ನಾವೇ ಒಯ್ದು ಕೊಡ್ತೀವಿ ರೀ, ಕೊರಿಯರು ಮಾಡ್ತೀವಿ ಸರ್.
ಕೊರಿಯರ್ ಮಾಡಿ.
ಹಾಂ, ಇದು ಕುಂಕುಮಾದಿ ತೈಲ ಅಂತ ಹೇಳಿ ಸರ್. ಇದರಲ್ಲಿ ಇದು ಇರ್ತದೆ ರೀ, ಮಂಜಿಷ್ಟ, ಕೇಸರ್, ಯುನಿಕ್ ಪ್ರಾಡಕ್ಟ್ ರೀ, ಬದಾಮ. ಇದು ಡೈಲಿ ಫೇಸಿಗೆ ಹಚ್ಕೋದ್ರಿಂದ ಫೇರ್ನೆಸ್, ಗ್ಲೋ, ಕಪ್ಕಲಿ, ಬ್ಲ್ಯಾಕ್ ಹೆಡ್ಸ್, ಸನ್ ಬರ್ನ್ ಆಗಿದ್ದ ಎಲ್ಲ ಹೋಗ್ತದೆ ರೀ. ಸಣ್ಣ ಮಕ್ಕಳಿಗೂ ಹಚ್ಬೋದು ರೀ. ಈಗೆಲ್ಲ 28 ಥರ ಆಯಿಂಟ್ಮೆಂಟ್ ಎಲ್ಲ ಹಚ್ತಾರೆ ರೀ. ಅದ್ರಕ್ಕಿಂತಲೂ ಇದು ನೈಟ್ ಹಚ್ಚಿ ಮಾರ್ನಿಂಗ್ ತೊಳ್ಕೊಳ್ಳೋದ್ರಿಂದ ಫೇಸ್ ತುಂಬ ಚೆನ್ನಾಗಾಗತ್ತೆ ರೀ. ಇದಂತೂ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ತದೆ ರೀ, ಯೂಸು ಮಾಡ್ತಾರೆ, ರಿಸಲ್ಟು ಚಲೋ ಅದ ರೀ. ರಿಸಲ್ಟ್ ಭಾರಿ ಬೆಸ್ಟ್ ಅದ. ಇದು ಹೊರಗಡೆ ಇದ್ರೆ 500 ರೂಪಾಯಿ ಸಿಗ್ತದೆ ಸರ್. ನಮ್ದು ಮ್ಯಾನುಫ್ಯಾಕ್ಚರ್ ಡೈರೆಕ್ಟ್ ಸೇಲ್ ಮಾಡೋದ್ರಿಂದ ನಾವು ಓನ್ಲಿ 300 ರುಪೀಸ್ ಇಟ್ಟಿವಿ ರೀ.
200 ರೂಪಾಯಿ ಉಳಿಯುತ್ತೆ.
ಹಾಂ, 200 ಅವ್ರಿಗೆ ಸೇವಿಂಗ್ಸು ಆಗ್ತದೆ, ಪ್ಲಸ್ ಯುನಿಕ್ ಪ್ರಾಡಕ್ಟ್, ಆಮೇಲೆ ಹೆಲ್ಪ್ಫುಲ್ ಅದ ರೀ. ತುಂಬಾ ಯುನಿಕ್ ಪ್ರಾಡಕ್ಟ್ ರೀ ಇದು.
ಅದೇನು ಪೌಡ್ರ ಲಿಕ್ವಿಡ್
ಲಿಕ್ವಿಡ್ ಇರ್ತದೆ ಸರ್. ಹಾಂ, ಲಿಕ್ವಿಡ್ ಇರ್ತದೆ ರೀ. ಜಸ್ಟ್ ನೈಟ್ ಹಚ್ಚೋದ್ರಿ, ಮಾರ್ನಿಂಗ್ ತೊಳ್ಕೊಂಬ್ರು.
ಒಂದು ಡ್ರಾಪ್ ಹಾಕೋದ
ಹಾಂ, ಒಂದು 2 ಡ್ರಾಪ್ ಹಾಕ್ಕೊಂಡ್ರೆ ಸಾಕು ರೀ. ನೈಟ್ ಹಚ್ಬೇಕು, ಮಾರ್ನಿಂಗ್ ತೊಳ್ಕೊದು.
ಯಾವ ಪ್ರಾಡಕ್ಟ್ ಅದ?
ಮೂಡ್ಬಿದ್ರೆ ಆಮೇಲೆ ಎಲ್ಲ ಕಡೆ ಕೊಡ್ತೀವಿ ಸರ್.
ಇದೇನು ಇಲ್ಲಿ ಬಾಟಲ್
ಇದು ಹಲ್ದಿ ಸರ್. ಇದು ಲೆಮನ್ ಹನಿ ಜಿಂಜರ್ ರೀ, ವೆಯ್ಟ್ ಲಾಸಿಗೆ ರೀ ಇದು. ಇದು ತೊಗೊಳೋದ್ರಿಂದ ಇಮ್ಯುನಿಟಿ, ಆಮೇಲೆ ಫ್ರೆಶ್ನೆಸ್ ಇರ್ತದೆ, ರಕ್ತ ಶುದ್ಧೀಕರಣ ಆಗ್ತದೆ, ಭಾಳ ಚಲೋ ಅದ ರೀ ಇದು. Daily tea, lemon, honey, ginger ಮೂರು ಮೂರು ಇರ್ತೈತೆ ರೀ.
lemon ಏನಾರ ಲೆಮನ್ ಹಾಕ್ತೀರಿ, ಜೇನುತುಪ್ಪ
ಜಿಂಜರ್ ಇರ್ತದೆ.
ಜಿಂಜರ್.
ಟೀ ಕಾಫಿ ಕುಡಿಯೋದ್ರಿಂದ ಆ್ಯಸಿಡಿಟಿ, ಗ್ಯಾಸ್ಟ್ರಿಕ್, ಎಕ್ಸ್ಟ್ರಾ ಎಕ್ಸ್ಟ್ರಾ ಎಲ್ಲ ಸ್ಟಾರ್ಟ್ ಆಗ್ತಾವೆ ರೀ.
ಇದು ಹೆಂಗೆ ಡೈರೆಕ್ಟ್ ಇದನ್ನ ಕುಡಿಬೇಕಾ ಇಲ್ಲ ವಾಟರ್ ಒಳಗೆ?
ಅದ್ರ ಬದಲು ನೀರೊಳಗೆ ಹಾಕೊಂಡು ಕುಡಿಬೇಕು ರೀ. ಒಂದು ಗ್ಲಾಸ್ ನೀರಿಗೆ 2 ಸ್ಪೂನ್, ಜಸ್ಟ್ 2 ಸ್ಪೂನ್ ಹಾಕೊಂಡು ಮಾರ್ನಿಂಗ್ ಕುಡಿದ್ಬಿಟ್ರೆ ಸಾಕು ರೀ.
2 ಸ್ಪೂನ್.
ಟೀ ಕಾಫಿ ಕಂಪ್ಲೀಟ್ಲಿ ಬಿಟ್ಟರೆ ಒಳ್ಳೇದು ರೀ.
ಅದರಿಂದ ಏನು ಉಪಯೋಗ ಅದ?
ಅದರಿಂದ ಭಾಳ ಯೂಸ್ಫುಲ್ ಅದ, ರಕ್ತ ಶುದ್ಧೀಕರಣ ಆಗ್ತದೆ ರೀ, ವೇಟ್ ಲಾಸ್ ಆಗ್ತದೆ. ಯುನಿಕ್ ಐಟಮ್ ರೀ ಇದು. ಹಲ್ದಿ ಡ್ರಾಪ್ ಸರ್.
ಇದು ಹಸಿ ಅರ್ಶಿಣದಿಂದ ಮಾಡೋದಂಥ ಎಕ್ಸ್ಟ್ರಾಕ್ಟ್ ರೀ. ಇದರಲ್ಲಿ ಕೇಸರಿ ಇರುತ್ತೆ ರೀ. ಇದರ ಕರ್ಕ್ಯುಮಿನ್ ಇಂಪಾರ್ಟೆಂಟ್ ರೀ. ನಾವು ಒಣ ಅರ್ಶಿಣದೊಳಗೆ ಕರ್ಕ್ಯುಮಿನ್ ಎಲ್ಲ ಹೋಗ್ಬಿಟ್ಟಿರ್ತೈತೆ ರೀ, ಫಾರಿನ್ಗೆ ಹೋಗ್ತದೆ ರೀ ಇದು. ಇದು ನಾವು ತೊಗೊಳೋದ್ರಿಂದ ಇಮ್ಯುನಿಟಿ, ಜ್ವರ ಬರಂಗಿಲ್ಲ ರೀ, ಕಫ, ಕೆಮ್ಮು, ಡಸ್ಟ್ ಅಲರ್ಜಿ, ಮೈಗ್ರೇನ್ ಸಹಿತ ಕಡಿಮೆ ಆಗ್ತೈತೆ ರೀ. ಆಮೇಲೆ ಇದು ಹಾಲೊಳಗೂ ಹಾಕೊಂಡು ಕುಡಿಬೋದು ರೀ. ನಾವು ಪೌಡ್ರ್ ಹಾಕೊಂಡ್ರೆ ಕೆಳಗೆ ಕೂತ್ ಬಿಡ್ತದೆ ರೀ. ಡ್ರಾಪ್ಸ್ ಹಾಕೊಳ್ಳೋದ್ರಿಂದ ತುಂಬ ಸ್ಮೆಲ್ ಚೆನ್ನಾಗಿರ್ತದೆ, ಹೆಲ್ತಿಗೂ ಚಲೋ. ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ಡೈಲಿ ಒಂದು ಗ್ಲಾಸ್ ನೀರಿಗೆ ಒಂದು ಡ್ರಾಪ್ ಹಾಕೊಂಡು ಕುಡಿದ್ರೆ ಬೆಸ್ಟ್. ಮಾರ್ನಿಂಗ್ ಬೆಳಗ್ಗೆ ಬಿಸಿನೀರು ಕೊಡೋದ್ರಿಂದಂತೂ ಹೆಲ್ತ್ ಭಾಳ ಚಲೋ, ಪ್ಲಸ್ ಇವು ಹಾಕೊಳ್ಳೋದ್ರಿಂದ ಇನ್ನೂ ಒಳ್ಳೇದಿರುತ್ತೆ. ಮತ್ತೇನು ಹೇಳಿ ಸರ್?
ಅಷ್ಟೇ ಅಲ್ರಿ?
ಹಾಂ ಸರ್.
Thank you.
ಹಾಂ.
ಈಗ ಯಾರು ನಿಮ್ಮ ಕಡೆ ಬಂದು ಪರ್ಚೇಸ್ ಮಾಡ್ಬೇಕು, ನಮ್ಗೆ ಬೇಕು ನಮ್ಮೂರಿಗೆ ಅಂದ್ರೆ ಯಾವ ಥರ ಅವ್ರು ನಿಮ್ಗೆ ಕಾಂಟ್ಯಾಕ್ಟ್ ಮಾಡೋದು?
ಹಾಂ, ನಾವು ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀವಿ ಸರ್.
ಹೇಳ್ರಿ.
ಹಾಂ ಸರ್. ಈಗ ಯಾವುದೇ ಪ್ರಾಡಕ್ಟ್ ಕೊಡಲಿ, ನಮ್ಮದು ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀವಿ ರೀ. ಅವ್ರು ಎನಿ ಟೈಮ್ ಫೋನ್ ಮಾಡಲಿ ಸರ್, ನಾವು ಒಯ್ದು ಕೊಡ್ತೀವಿ ರೀ ಅವ್ರಿಗೆ. ಎಲ್ಲಿ ಕಸ್ಟಮರ್ ಎಲ್ಲಿ ಸಿಗ್ತಾರೆ ಅಲ್ಲಿ ನಾವು ಒಯ್ದು ಕೊಡ್ತೀವಿ ರೀ ಪ್ರತಿಯೊಬ್ರಿಗೂ. ಆಮೇಲೆ ಕೊರಿಯರ್ ಮಾಡಿ ಕಳಿಸ್ತೀವಿ ರೀ. ಮೈಸೂರು, ಬೆಂಗಳೂರು ಎಲ್ಲ ಕಡೆ. ನಂಬರ್ ಹೇಳಿ 8310096790. ಕಾಂಟ್ಯಾಕ್ಟ್ ಮಾಡಿಬಿಟ್ರೆ ನಾವು ಪ್ರತಿಯೊಬ್ಬರಿಗೂ ನಮ್ಮ ಪ್ರಾಡಕ್ಟ್ನ ಮುಟ್ಟಿಸ್ತೀವಿ ರೀ. Thank you sir.